1446ರಲ್ಲಿ ಸ್ಥಾಪನೆ ಆಗಿರೋ ಕಣ್ವ ಜಲಾಶಯ. ಕಣ್ವ ಜಲಾಶಯದ ಸಂಪೂರ್ಣ ವಿವರ ಈ ಬೋರ್ಡ್ ಮೇಲೆ ಬರೆದಿದ್ದಾರೆ. ಕಣ್ವ ಜಲಾಶಯ ಸುಮಾರು 750ಕ್ಕಿಂತ ಹೆಚ್ಚಿನ ಎಕರೆ ಜಾಗಗಳಲ್ಲಿ ನಿಲ್ಲುವ ನೀರು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು CHANNAPATNA ಹತ್ರ ಇರುವ ಕಣ್ವ ಜಲಾಶಯಕ್ಕೆ ಬಂದಿದ್ದೀನಿ. ಆ ತುತ್ತ ತುದಿಯಲ್ಲಿ ಸೈಫೋನ್ ಗೇಟ್ಸ್ಗಳು ಕಾಣ್ತಾ ಇದೆ ಬ್ಲೂ ಕಲರ್ಗೆ. ಮೈಸೂರಿನ ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರು ಈ ಡ್ಯಾಮನ್ನ ಸ್ಥಾಪನೆ ಮಾಡ್ತಾರೆ. ಹಾಗೂ ಅವರೊಂದಿಗೆ ಕೈ ಜೋಡಿಸಿದ ಸರ್ ಎಂ ವಿಶ್ವೇಶ್ವರಯ್ಯರವರು. KANVA DAM ಏರಿನ ಹತ್ತುತ್ತಾ ಇದ್ದೀನಿ. ಕಣ್ವ ಜಲಾಶಯಕ್ಕೆ ಕಣ್ವ ಜಲಾಶಯ ಅಂತ ಹೆಸರು ಬರಲು ಕಾರಣ ಬಂದು, ಸುಮಾರು ವರ್ಷಗಳ ಹಿಂದೆ MAGADI ಸುತ್ತಮುತ್ತ, ರಾಮನಗರದ ಸುತ್ತಮುತ್ತ ಕಣ್ವ ಮಹರ್ಷಿಗಳು ಬಂದು ತಪಸ್ಸು ಮಾಡ್ತಾ ಇದ್ದಂಥ ಜಾಗ. ಸೊ ಆ ತಪಸ್ಸು ಮಾಡ್ತಾ ಇದ್ದಂಥ ಜಾಗ ಆಗಿರೋದ್ರಿಂದ ಇದಕ್ಕೆ ಬಂದು ಕಣ್ವ ಜಲಾಶಯ ಅಂತ ಹೆಸರಿಟ್ಟಿದ್ದಾರೆ. ಅಷ್ಟು ದೂರದಲ್ಲಿ ಒಂದು ಬಂಡೆ ಕಲ್ಲಿದೆ. ಆ ಬಂಡೆ ಕಲ್ಲು ಮುಚ್ಚಿದ್ರೆ ಕಣ್ವ ಜಲಾಶಯ ತುಂಬಿರತ್ತೆ. ಸೊ ತುಂಬಿದಾಗ ಇಲ್ಲಿನ ಒಂದು ಆಟೋಮೆಟಿಕ್ ಸೈಫೋನ್ ಗೇಟ್ಸ್ ಅಂತ ಏನಿದೆ ಅದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ನಾನು ಫೈನಲ್ ಇಯರ್ ಡಿಪ್ಲೊಮಾ ಓದ್ತಾ ಇರಬೇಕಾದಾಗ ಇಲ್ಲಿ ಸೈಫೋನ್ ಆಗಿತ್ತು. ಮೋಸ್ಟ್ಲಿ ಸೈಫೋನ್ ಆದರೆ ಎಷ್ಟು ಜೋರಾಗಿ ನಮಗೆ ಕಾಣುತ್ತೆ ಅಂದರೆ, ಸುಮಾರು ಕಿಲೋಮೀಟ್ರು ಈ ಒಂದು ನದಿ ಹರಿಯೋ ನಾವು ನೋಡ್ಬೋದು. ಯಾಕಂದರೆ ಇದು ಒಂದು CHANNAPATNA ಸುತ್ತಮುತ್ತ ಹಳ್ಳಿಗಳ ಮೇಲೆಲ್ಲ ಹರ್ಕೊಂಡು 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 ನಾವಲ್ಲಿ CHANNAPATNA ಅಥವಾ ದೊಡ್ಡಮಳೂರು ಅಂತ ಒಂದು ಊರಿದೆ, ಅಲ್ಲಿ ಬ್ರಿಡ್ಜ್ ಕೆಳಗಡೆ ಇದೇ ನೀರು ಹರಿದು ಬರುತ್ತೆ. ಅಲ್ಲೂ ಕೂಡ ತುಂಬ ರಭಸವಾಗಿ ಹರಿಯೋ ಒಂದು ಶಬ್ದ ಕೇಳ್ಬೋದು. ಕೊನೆಗೆ ಕಣ್ವ ಜಲಾಶಯದ ನೀರು ಬಂದು ಕಾವೇರಿಗೆ ಹೋಗಿ ಸೇರಿಕೊಳ್ಳುತ್ತೆ. ಗೇಟ್ಸ್ ಹತ್ತತ್ರ ಬರ್ತಾರೋ ಹಾಗೆ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಇರೋ ಒಂದು ಫೀಲಿಂಗು. ಯಾಕಂದರೆ ಅಲ್ಲಿ ಗೇಟ್ ಹತ್ರ ನೀವು ಗಮನಿಸ್ಬೋದು, ಏನು ಸುಮಾರು ಒಂದು 10 ಅಡಿಯಷ್ಟು ನೀರು ಕಡಿಮೆ ಇದೆ ಅಷ್ಟೇ. ಸೊ ಎಷ್ಟು ದೊಡ್ಡದಾಗಿ ನೀರು ನಿಂತ್ಕೊಳತ್ತೆ ಅಲ್ಲಿ. ಚನ್ನಪಟ್ಟಣದ ಸುತ್ತಮುತ್ತ ರೈತರಿಗೆಲ್ಲ ಒಂದು ಜೀವನಾಡಿನೇ ಅಂತ ಹೇಳ್ಬೋದು ಕಣ್ವ ಜಲಾಶಯ.
ಜಲಾಶಯಗಳು, ಡ್ಯಾಮುಗಳು ಅಂದರೆ ನಮಗೆ ಫಸ್ಟು ಜ್ಞಾಪಕ ಬರೋದು ಮೈಸೂರು ಮನೆತನ, ರಾಜವಂಶ, ಮೈಸೂರು ಸಂಸ್ಥಾನ. ನೀವು ಕರ್ನಾಟಕದ ಉದ್ದ ಅಗಲ ಎಲ್ಲೇ ನೋಡಿದ್ರು ಅವರು ಸ್ಥಾಪನೆ ಮಾಡಿರೋ ಡ್ಯಾಮುಗಳೇ ನಮಗೆ ಇಂದಿಗೂ ಕಾಣಕ್ಕೆ ಸಿಗೋದು. ಸೊ ಪ್ರತಿದಿನ ನಾವು ನಮ್ಮನೆ ದೇವರುಗಳಿಗೆ ನಮಸ್ಕಾರ ಮಾಡ್ತೀವೋ ಬಿಡ್ತೀವೋ ಅದು ನಮ್ಗೆ ಗೊತ್ತಿಲ್ಲ. ಆದರೆ ಮೈಸೂರು ರಾಜವಂಶಕ್ಕೆ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆನೂ ಸಹ ನಮಸ್ಕಾರ ಮಾಡಲೇಬೇಕು, ಅವ್ರನ್ನ ಜ್ಞಾಪಿಸ್ಕೊಳ್ಳೇಬೇಕು. ಯಾಕಂದರೆ ಇವತ್ತು ಅವರಿಂದಾನೇ ಇಡೀ ರಾಜ್ಯದ ಜನತೆ ಎಲ್ಲ ನೀರು ಕುಡಿತಾ ಇರೋದು. ನೋಡ್ಬೋದು ಸೈಫೋನ್ ಗೇಟ್ಸ್. ಇಲ್ಲೇನಾದರೂ ಸೈಫೋನ್ ಆದಾಗ ಇಲ್ಲಿ ಯಾರ್ದು ಬಂದು ನಿಂತ್ಕೊಂಡ್ರೆ ಇವಾಗ ಅವರಂತ ಹಾರೋಗ್ಬಿಡ್ತಾರೆ. ಇವತ್ತು ಎಷ್ಟು ಖಾಲಿ ಖಾಲಿಯಾಗಿ ಪ್ರಶಾಂತವಾಗಿ ನೋಡ್ತಾ ಇದ್ದೀವಿ. ಬಟ್ ಸೈಫೋನ್ ಬಂದಾಗ ಒಂದು ಜಲಾಶಯನೇ ಹರಿದು ಹೋಗೋ ಒಂದು ರೀತಿ ಭಾಸವಾಗತ್ತೆ ನಮಗೆ. ಎಷ್ಟು ಉದ್ದ ನೀವು ಕಣ್ಣಾಯಿಸ್ತೀರ ಅಷ್ಟು ಉದ್ದನೂ ಒಂದು ನೀರು ಹರಿತಾ ಇರುತ್ತೆ. KANVA DAM ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆಯ ಅನುಭವ, ಭಯ ಕೂಡ ಆಗ್ತಾಯಿದೆ. ಡ್ಯಾಮ್ ಮೇಲೆ ಹೋಗ್ತಾ ಇದ್ದೀನಿ, ಏನಾಗುತ್ತಪ್ಪ ಅಂತ. ನೋಡಿ, ಇದು ಬ್ಲೂ ಕಲರ್ದು ಏನು ನಾವು ಸೈಫೋನ್ ಗೇಟ್ಸ್ ಅಂತ ಹೇಳ್ತೀವಿ. ಸೊ ಇಲ್ಲಿಂದಾನೆ ಆಟೋಮೆಟಿಕ್ಕಾಗಿ ನೀರು ಎಷ್ಟು ಎತ್ತರ ಜಾಸ್ತಿ ಆಗುತ್ತೆ ಆಟೋಮೆಟಿಕ್ಕಾಗಿ ನೀರು ಹೊರಗಡೆ ಬಂದ್ಬಿಡುತ್ತೆ. ಅದ್ಭುತ ಅನುಭವ ರೀ ನಿಜವಾಗ್ಲೂ. ಒಂದು ಡ್ಯಾಮ್ ಮೇಲೆ ನಿಂತ್ಕೊಂಡು ಒಂದು ಡ್ಯಾಮ್ನೇ ನಾನು ನೋಡ್ತಾ ಇದ್ದೀನಿ ಅಂದರೆ ಎಷ್ಟು ಜಲಾಶಯದಂಥ ನೀರು. ಒಂದು ಕಡೆ ಭಯ, ಒಂದು ಕಡೆ ಖುಷಿ. ಇಲ್ಲಿ ನಿಮಗೆ ಕೇಳ್ತಾ ಇಲ್ಲ, ಆ ಒಂದು ನೀರಿನ ಅಲೆಗಳು ಬಂದು ಈ ಗೋಡೆಗೆ ರಪ್ಪ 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 ಅಂತ ಹೊಡೆಯೋದು ನನ್ನ ಕಿವಿ ಕೇಳ್ತಾ ಇದೆ.
ಒಂದು ಕಲ್ಲು ನೆಟ್ಟಿದ್ದಾರೆ. KANVA RESERVOIR siphons 5 batteries of 17 multiply 8 is 14,000 cusecs maybe water ಅನಿಸುತ್ತೆ. 1946, 1946ರಲ್ಲಿ ಸ್ಥಾಪನೆ ಆಗಿರೋ ಒಂದು ಜಲಾಶಯ. ಮೋಸ್ಟ್ಲಿ ಮೈಸೂರು ಮಹಾರಾಜರು ಇಲ್ಲಿಂದ ಮುಂದೆ ಅವರು ಸ್ಥಾಪನೆ ಮಾಡಿರ್ತಾರೆ. ಸೊ ಇವಾಗ ಇಲ್ಲಿ ಏನಿದೆ, ಇದು ಹ್ಯಾಂಡ್ ಪಂಪ್ಡ್. ಸೊ ಗೇಟ್ಸು ಇರಬೇಕು. ಇದು ಎರಡು ಥರ ಈ ರೀತಿ ಗೇಟು ಇಲ್ಲಿದೆ. ಹಾಗೂ ಇಲ್ಲಿ ಗಮನಿಸ್ಬೋದು, ಈ ಒಂದು ಜಲಾಶಯ ತುಂಬಿದಾಗ ಎಷ್ಟರ ಮಟ್ಟಿಗೆ ನೀರು ನಿಲ್ಲುತ್ತೆ ಅಂತ. ನೋಡಿ, ಇಲ್ಲಿ ಒಂದು ವೈಟ್ ಕಲರ್ ಒಂದು ಮಾರ್ಕ್ ಇದೆ. ಸೊ ಅಷ್ಟು ನಿಲ್ಲುತ್ತೆ ಅಂದರೆ ನಾನಂತೂ ಇಳಿದು ಓಡೋಗ್ಬಿಡ್ತಾ ಇದೆ. ಫಸ್ಟೇ ನೀರು ಕಂಡ್ರೆ ಭಯ. ಬ್ಯೂಟಿಫುಲ್. ಮೈಸೂರು ರಾಜವಂಶಸ್ಥರು ನಮಗೆ ಬಿಟ್ಟೋಗಿರೋ ಒಂದು ಏನು ಹೇಳ್ತೀವಿ, ಕೊಹಿನೂರು ವಜ್ರನೇ ಅನ್ಬೋದು. ವಜ್ರ ಸಿಗುತ್ತಾ ಸಿಗಲ್ವಾ ಗೊತ್ತಿಲ್ಲ ನಮಗೆ ಇಂಗ್ಲೆಂಡ್ ಅವರಿಂದ. ಆದರೆ ಇಲ್ಲಿ ಪ್ರತಿನಿತ್ಯ ಇಲ್ಲಿನ ಜನರಾಗಲಿ, ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ ಬದುಕಕ್ಕೆ ಒಂದು ಜೀವನಾಡಿ ಸೃಷ್ಟಿ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಪ್ರತಿಯೊಬ್ಬ ಕರ್ನಾಟಕದ ಪ್ರಜೆನೂ ಒಂದು ಚಿರಋಣಿಯಾಗಿರಬೇಕು. ಆಗ ಸುಮಾರು ಒಂದು ಫಿಲಮ್ಸು ಕೂಡ ಈ ಒಂದು ಏರಿ ಕಣ್ವ ಜಲಾಶಯದ ಒಂದು ಕಟ್ಟೆ ಅಂತೀವಿ, ಏರಿ ಅಂತೀವಿ, ಇದ್ರ ಮೇಲೆಲ್ಲ ಸುಮಾರು ಸೀರಿಯಲ್ಸ್ ಆಗಲಿ ಫಿಲಮ್ಸ್ ಆಗಲಿ ಶೂಟಿಂಗ್ ನಡೆದಿದೆ. ಎಕ್ಸಾಂಪಲ್ ಬಂದು ನೀವು ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಡಾಕ್ಟರ್ ಅಂಬರೀಷ್ ಅವರ ಒಂದು ದಿಗ್ಗಜರು ಒಂದು ಫಿಲಮ್ನ ನೀವು ಜ್ಞಾಪಕ ಮಾಡ್ಕೊಬೋದು. ಒಂದು ಕಾರ್ ಬಂದು ಒಂದು ಏರಿ ಮೇಲೆ ಬರುತ್ತೆ, ಅದೇ ಏರಿನೇ ಇದು. ಸೊ ಡ್ಯಾಮ್ ಪಕ್ಕ ಮೀನುಗಾರಿಕೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಚಿಕ್ಕ ಚಿಕ್ಕ ಒಂದು ಕಲ್ಲಣಿ ಥರ ಕೊಳಗಳು ಮಾಡಿ ಮೀನೆಲ್ಲ ಬಿಟ್ಟಿದ್ದಾರೆ. ನೀರು ಡ್ಯಾಮಿಂದ ಬರ್ತಾ ಇರೋದಾ, ಇಲ್ಲಿಂದ ಬರ್ತಾ ಇರೋದಾ? ಹಾಂ, ಫಿಶಿಂಗ್ ಮಾಡ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಕೊಳಗಳನ್ನ ಕಟ್ಕೊಂಡು ಡ್ಯಾಮಿಂದನೇ ನೀರನ್ನ ಹಾಯಿಸ್ತಾರಂತೆ ಇಲ್ಲಿ ನೋಡ್ಬೋದು. ಪಕ್ಷಿಗಳು ನೋಡು ಎಷ್ಟು ಈಸಿಯಾಗಿ ಇಲ್ಲೇ ಓಡಾಡ್ತಾ ಇದೆ. ಏ ಬ್ರದರ್, ಎಷ್ಟೊಂದು ಕೊಳಗಳಿದೆಯಪ್ಪ ಇಲ್ಲಿ. Super super planning.